ಈಗ ಬಸನಗೌಡ್ರು, ಈಗ ಅವರು ಆದ್ರೆ ಸರ್, ನಮ್ದು ಏನೈತಿ, CM ಅವ್ರು ಭೇಟಿ ಆಗ್ಬೇಕು.
ನಾವು ನಿಮ್ಮ ಮನವಿ ಕೊಡ್ತೀವಿ, ಅವರು ಹೌದು ಅಂತ ಹೇಳಿದ್ರೆ ಕರ್ಕೊಂಡು ಹೋಗ್ತೀವಿ. ಈಗ ಏನು ಆಶ್ವಾಸನೆ ನನಗೆ ಕೂಡ.
ದಯವಿಟ್ಟು.
ಈಗ ಮಿನಿಸ್ಟರ್ ಸಾಹೇಬರು ಬಂದಿದ್ದಾರೆ, ದಯವಿಟ್ಟು ನಿಮ್
ದಯವಿಟ್ಟು.
ಇಷ್ಟು ಕೋಆಪರೇಟ್ ಮಾಡಬೇಕು. ನೀವು ಪರ್ಮಿಷನ್ ತಗೊಳ್ಳುವಾಗ ಹೇಳಿದಿರಿ ಸರ್, ತಾವು ಯಾರಿಗೆ ಕರ್ಕೊಂಡು ಬರ್ತೀವಿ?
ದಯವಿಟ್ಟು ಎಲ್ಲ ಕೂಡ್ರಿ, ದಯವಿಟ್ಟು. ಇಲ್ಲಿ ಕಮಿಟಿ ಐತಿ, ನಿರ್ಣಯ ಮಾಡಿ ಹೇಳ್ತೀವಿ. ದಯವಿಟ್ಟು ಎಲ್ಲರೂ, ದಯವಿಟ್ಟು.
ನಮ್ಮ ನಾನು ಕರ್ಕೊಂಡು ಬರ್ತಾ ಇದ್ದೀನಿ.
ದಯವಿಟ್ಟು ನಮ್ಮ ರೈತ ಹೋರಾಟ ಶಿಸ್ತಿರ್ಬೇಕು.
ಅವರಿಗೆ ಹೇಳಿ.
ಸಂಬಂಧಪಟ್ಟ ರೈತರಿಗೆ ಸಂಬಂಧಪಟ್ಟಂತ
ಮೀನುಗಾರಿಕೆ ಕೂಡ
ಕಂದಾಯ ಇಲಾಖೆ ಸಚಿವರು.
ಸರ್, ತಮಗೆ ಹೇಳ್ತೀವಿ ನಾವು.
ನನ್ನ ಪರ್ಮಿಷನ್ ನಲ್ಲಿ ಎಲ್ಲ ನೀವು ಸೈನ್ ಮಾಡಿದ್ದೀರಿ.
ನಾವು ಕೊಡಕ್ಕೆ ಶಾಂತ ರೀತಿಯಿಂದ ಅದಾವ ಸರ್, ಅದು ಏನಿಲ್ಲ.
ಸಾಹೇಬ್ರ. ಸಾಹೇಬ್ರ.
ನಾವು ಪ್ರಯತ್ನ ಮಾಡ್ತೀವಿ. ಈಗ ಬಂದಿದ್ದಾರೆ, ಮಾತಾಡಿ. CM Saheb writing ನಲ್ಲಿ ಇದೆ, ಈ ಮಿನಿಸ್ಟರ್ಗಳು ಪಿಟಿಷನ್ ತಗೋಬೇಕು ಅಂತ. ಅದರದ್ದು
ಸಂಬಂಧಪಟ್ಟಂತ ಅಧಿಕಾರಿಗಳಾರ ಬರ್ಬೇಕಲ್ರಿ ನಮಗೆ ಸಂಬಂಧಪಟ್ಟ.
ನಮಗ ಕಂದಾಯ ಸಚಿವರು, ತೋಟಗಾರಿಕೆ ಸಚಿವರು, ಕೃಷಿ ಸಚಿವರು.
ನಮ್ಮ ಕೈಯಲ್ಲಿ
ಕಾಮತ್ ಅವರ.
ಒಂದ್ ನಿಮಿಷ.
ದಯವಿಟ್ಟು ಒಂದು ವಿನಂತಿ, ದಯವಿಟ್ಟು, ದಯವಿಟ್ಟು, ಪ್ಲೀಸ್, ಪ್ಲೀಸ್.
115 ಪ್ರೊಟೆಸ್ಟ್ ಇದೆ. ಪ್ರತಿಯೊಬ್ಬರಿಗೆ ನಾವು ಇವರೇ ಬೇಕು, ಅವರೇ ಬೇಕು ಅಂತ ಮಾಡಕ್ಕೆ
ನೀವೆಲ್ಲರ ಕಡೆ ಬಂದ್ ಕೂತ್ರೆ ಸರಿ ಆಕೈತಿ. ನೀವೆಲ್ಲ ಡಿಸಿಷನ್ ತಗೊಂಡ್ಬರ ಸುಮ್ ಕೂಡ್ತಾರೆ. ನೀವು ಸುಮ್ ಕೂಡ್ತಾರೆ ಎಲ್ಲರೂ. ನೀವು ಹೋರಾಟಗಾರ ಸುಮ್ ಕೂಡ್ತಾರೆ. ದಯವಿಟ್ಟು ಎಲ್ಲ ಕೂಡ, ಎಲ್ಲ ಕೂಡ ನೀವು ಕೂಡ್ರು ಬರ್ರಿ. ಅವ್ರು ಸಹಕಾರ ಕೊಟ್ಟು ಬರ್ರಿ, ಎಲ್ಲರೂ ಅಧಿಕಾರಿ ಸಹಕಾರ ಕೊಟ್ಟು ಬರ್ರಿ. ಸಹಕಾರ ಕೊಟ್ಟು ನೀವು ದಯವಿಟ್ಟು ಒಂದು 2 ನಿಮಿಷ, 2 ನಿಮಿಷ ದಯವಿಟ್ಟು ಕಡೆ ಬರ್ರಿ ಎಲ್ಲರೂ. ದಯವಿಟ್ಟು. ಸಾಹೇಬ್ರೆ, ಅಣ್ಣ, ನಮಸ್ಕಾರ.
ನನ್ನ ಯಾರಿಗೆ ನನ್ನ ಕಮಿಟ್ಮೆಂಟ್ ಇಲ್ಲ.
ಸಾಹೇಬ್ರೆ, ಮಾತಾಡ್ಸಿ ಬಿಟ್ಟು ಬರ್ತಾರೆ, ಬಿಟ್ಟ ಕಮಿಟಿ ನಿರ್ಣಯ ಮಾಡಿ ಬರ್ತಾರೆ. ನಿಮ್ಮ ಸಹಕಾರ ನಾವು ಧನ್ಯವಾದ ಹೇಳ್ತೀವಿ. ದಯವಿಟ್ಟು 5 ನಿಮಿಷ ನಮ್ ಕೆಲವಂತ ಹೇಳ್ತೀವಿ ನಿಮಗೆ.
ಮಿನಿಸ್ಟರ್ ಬಂದಿದ್ದಾರೆ ಅಪ್ಪ.
ಮಿನಿಸ್ಟರ್ ಬರ್ಲಿ, ನಮ್ಮ ರೈತರು ಈಗ ಬರ್ತಾರೆ, ಎರಡು ಕೂಡ್ತಾರೆ ಸರ್. ಆ ವಿಷಯ ನಿಮ್ ತಮಗೆ ಹೇಳಕ್ ಮಾತಾಡ್ತಾನೆ ಅಲ್ಲಿ. ಆ ವಿಷಯ ತಮಗೆ ಹೇಳಕ್ ಹೇಳಕತ್ತೆ ಸರ್.
ಮಿನಿಸ್ಟರ್ ಬಂದ್ರ ನಾವು ಮಾಡಿದಾಗ ಮಿನಿಸ್ಟರ್ ಇರ್ತಾರಲ್ರಿ.
ಈಗ ಸದ್ಯ ಬೇಡ ಅಂತ ಹೇಳಕತ್ತೆ, ದಯವಿಟ್ಟು ಬೇಡ ಸರ್, ದಯವಿಟ್ಟು ಸದ್ಯ ಇನ್ನೂ ಜನ ಬರ್ತಾ ಇದಾರೆ ಈಗ.
ನಾವು ಕೂಡ ಬರಲ್ಲ.
ಬೋಲೋ ಭಾರತ್ ಮಾತಾ ಕಿ!
ಬನ್ನಿ, ಇಲ್ಲಿ ಕೆಳಗಡೆ ಬನ್ನಿ.
ಸರ್ ನೋಡ್ರಿ, ಇಲ್ಲಿ ಕಮಿಟಿ ನಿಷೇಧ ತಗೊಂಡ್ ನಮ್ಗೆ ಹೇಳ್ತೇವೆ, ಅವಕಾಶ ಮಾಡ್ಕೊಡ್ರಿ 10 ನಿಮಿಷ. ಹೇಳ್ರಿ, 10 ನಿಮಿಷ ಕೇಳಿ. ನಾವೆಲ್ಲ ಬೇರೆ ಬೇರೆ ಜನ ಬರ್ತಾ ಇದಾರೆ. ಇನ್ನು ಇದೇ ಪ್ರಾರಂಭ ಮಾಡ್ಲ, ನೀವು ಬಂದ್ ಕೂತ್ಬಿಟ್ರೆ ನಿಮ್ ಸಹಕಾರ ಕೊಡ್ತಾ ಇರೋದು. ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೋಬಾರ್ದು. ದಯವಿಟ್ಟು ರೈತರ ಶಿಸ್ತಿರ್ಬೇಕು ಎಲ್ಲರೂ. ಇದು ನಮ್ಮ ಸಂಘಟನೆ ಉಲ್ಲಂಘನೆ ಆಗ್ತಿದೆಯಲ್ಲ. ರೈತರು ಬಂದರ ಸಹಕಾರ ಸಂಘದ ಲೂಟಿ ಅಂತ ಬ್ಯಾಂಕ್ ಪಾಪ ರೈತರ ಅನ್ಯಾಯ ಆಗೈತಿ. ರೈತರ ಸಮಸ್ಯೆಗಳು, ನೀರಾವರಿ ಸಮಸ್ಯೆಗಳು, ತರಕಾರಿ ಸಮಸ್ಯೆ, ಮಾರುಕಟ್ಟೆ ಸಮಸ್ಯೆ ವಿಷಯಗಳು ಬಾದ ಒಂದು ವಿಷಯ ಒಬ್ಬ ರೈತರು ಮಾತಾಡ್ತಾರ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಹೋರಾಟ ಸಹಕಾರ ಕೊಡ್ಬೇಕು. ಇಲ್ಲಿ ಏನ ತೊಂದರೆ ಆಯ್ತು, ಇದಕ್ಕೆಲ್ಲ ನೀವು ಹೊಣೆ ಅಂತ ಮಾತು ಹೇಳ್ತಾನ. ದಯವಿಟ್ಟು ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ನಿಮ್ಮಲ್ಲಿ ನಿರೂಪಕ ವಿನಂತಿ ಮಾಡ್ಕೊತೀನಿ.
ನಾವು ಹೊರಗೆ ಬರ್ತಾವ.
ಇವತ್ತು ರೈತರು ಯಾವ ಇವತ್ತ ಬಿಲ್ಡಿಂಗ್ ಕಟ್ರಿ, ಇವತ್ತು ಹೆಣ್ಮಕ್ಳು ಭೂಮಿಗೆ ಹೋಗಿ ಕೆಲಸ ಮಾಡಿ ಬಂದು ಮನೆಗೆ ತೋರ್ಸ್ಕೊಂಡ್ ಬಂದ್ರೆ ಇನ್ನೂ ಒಂದು ಪಡಿಕೆ ಉಟ್ಕೊಳಕ ತಾಕತ್ತಿಲ್ಲ. ಇವತ್ತು ಸರ್ಕಾರ ನಡೆಸ್ತೀರಾ, ಸರ್ಕಾರ ಮಾಡ್ತೀರಾ, ಇಳಿದು ಹೊರಗೆ ಬರ್ರಿ ರೈತರ ಕೊಟ್ಟ ಅಂತ ಹೇಳ್ತೀವಿ ನಾವು ನಿಮಗೆಲ್ಲ. ಇವತ್ತು ಏನಾದ್ರು ಧ್ವನಿ ಬರ್ಬೇಕು, ಧ್ವನಿ ಬರ್ದಿದ್ರೆ ನಾವು ಹಿಂಗೆ ಕೊಂಡಿರೋದಿಲ್ಲ. ಇವತ್ತು ಹಳ್ಳಿಗಾಡಿನ ಜನ ಎಲ್ಲ ಒಕ್ಕಟ್ಟಾಗೈತಿ. ಉತ್ತರ ಕರ್ನಾಟಕ ಹೆಂಗೈತೆ ಅನ್ನೋ ರೈತ ಸಂಘ ತೋರಿಸ್ಕೊಟ್ಟು ಸರ್ಕಾರಕ್ಕ. ಇನ್ನು ಮಾತ್ರ ನಾವು ಗಪ್ಕೊಂಡ್ರಕ್ಕಾಗಲ್ಲ. ಒಳ್ಳೆ ಒಕ್ಕಟ್ಟಿನಿಂದ ನಾವೆಲ್ಲ ತಯಾರಾಗಬೇಕು. ಈಗ ಸರ್ಕಾರಕ್ಕೆ ನಾವು ನಮ್ಮ ಬಸನಗೌಡ ಹೇಳ್ರು ಭಾಳ ಮಾತಾಡ್ಬೋದು. ಎಲ್ಲ ಸಂಘಟನೆಗಳು ಇವತ್ತು ರೈತ ಸಂಘಗಳು ಇರ್ಬೋದು, ಎಲ್ಲರೂ ಒಕ್ಕಟ್ಟಾಗಿ ನಾವು ಕೆಲಸ ಮಾಡೋಣ, ನಮ್ಮ ಅಭಿವೃದ್ಧಿಗೆ ವಾದ್ಯ ಕೆಲಸ ತಗೋಣ ಅಂತೇಳಿ ನಾನು ಮಾತು ಮುಗಿಸ್. ನಮಸ್ಕಾರ.
ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಈ ವೇದಿಕೆಯ ಬಗ್ಗೆ ನನಗೊಂದು ಬಹಳ ದೊಡ್ಡ ಹೆಮ್ಮೆ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಹೇಳಕ್ ಇಷ್ಟಪಡ್ತೀನಿ ನಾನು ಇವತ್ತು. ಯಾಕಪ್ಪ ಅಂದ್ರೆ ಎಲ್ಲರೂ ನಮ್ಮ ಸ್ವಾಭಿಮಾನಿಗಳು ಅದಾರ ಇವತ್ತು. ನೋಡ್ರಿ, ಯಾರೂ ಕೂಡ ಮಾತಾಡ್ತಾರಲ್ಲ ಸೂಟ್ಗೇಸ್ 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 ಅಂತ. ಆ ಸೂಟ್ಗೇಸ್ ಇರುವಂತ ವ್ಯಕ್ತಿಗಳು ಯಾರು ನಮ್ಮ ಹಿಂದೆ ಬರುವುದಿಲ್ಲ, ಅವ್ರು ನಮ್ಮ ಮಾತು ಹೊಂದೋದಿಲ್ಲ, ನಾವು ಅವ್ರನ್ನ ಕರ್ಕೋದಿಲ್ಲ. ಸ್ಪಷ್ಟವಾಗಿ ಹೇಳ್ತೇನೆ. ಈ ಮಾತು ಯಾಕೆ ಬಂತಪ್ಪ ಅಂದ್ರ ಅದನ್ನ ವಿಷಯ ಆಮೇಲೆ ನನಗೆ ಮಾತನಾಡಿ 2 ರೂಪಾಯಿ, 5 ರೂಪಾಯಿ, 1000 ರೂಪಾಯಿ ಎಲ್ಲರೂ ದೇಣಿಗೆ ಹಾಕಿ ಕೂಡಿಸಿ ಇವತ್ತು ಅನ್ನ ಪ್ರಸಾದ ಇರ್ಬೋದು, ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ರೆಡಿ ಮಾಡುವಂತದ್ದು ಇರ್ಬೋದು, ಬ್ಯಾನರ್ ಕಟ್ಟುವಂತದ್ದು ಇರ್ಬೋದು, ಎಲ್ಲನ್ನೂ ನಾವು ಕೂಡಿಸಿ ಮಾಡುವಂತ ಕೆಲಸ ಮಾಡಿದೆವು. ಯಾವಂದರ ಹಂಟೆಯಲ್ಲಿ ಹೋಗಿ ರೊಕ್ಕ ತಂದು ಮಾಡುವಂತ ಕೆಲಸ ನಾವು ಮಾಡಿಲ್ಲ ಅಂತ ಘಂಟಾಘೋಷವಾಗಿ ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ ನಾನು. ಇನ್ನ ಈ ಸಭೆಯನ್ನು ಉದ್ದೇಶಿಸಿ.